ಒಂದು ಬಂದರ್ನಲ್ಲಿ ಒಂದು ಹಡಗು ಬಂದು ನಿಂತಿತಂತೆ. ಒಂದು ಕಾರ್ಪೊರೇಟ್ ದೊಡ್ಡ ಕಂಪನಿ ಹಡಗು ಸ್ಟಾರ್ಟ್ ಆಗೋದಿಲ್ಲ. ಕೊನೆಗೆ ನೋಡಿದ್ರು, ಅದರ ಒರಿಜಿನಲ್ ಕಂಪನಿಯವರು ಬಂದರು, ಯಾರು ನೋಡಿದ್ರು ಸ್ಟಾರ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಅಷ್ಟೊತ್ತಿಗೆ ಮ್ಯಾನೇಜರ್ ಮೆಲ್ಲ ಬಂದು ಕೇಳಿದಂತೆ, ಸರ್ ಈ ಊರಿನಲ್ಲಿ ಒಬ್ಬರು ಸೆಲ್ಫ್ ಸ್ಟಡಿ ಆದವರು ಇದ್ದಾರೆ, ಅವರ ಥಿಯರಿ ಎಲ್ಲ ಗೊತ್ತಿಲ್ಲ ಸರ್, ಅವರು ತುಂಬಾ ಜನ ಅವರ ಹೆಸರು ಹೇಳ್ತಾರೆ, ಅವರನ್ನೊಮ್ಮೆ ಒಮ್ಮೆ ಕರೆಸಿ ನೋಡುದಾ ಅಂತ. ಬೇಡ, ಈ ಕರ್ಕೊಂಡು ಬರಬೇಡ ಅಂದ್ರೆ ಇದು ದಿನ ಹೋಯ್ತು. ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್, ಮೆಕ್ಯಾನಿಕ್ಸ್, ದೊಡ್ಡ ದೊಡ್ಡ ಕಂಪನಿಯವರದ್ದು ಹೊರಗಡೆಯಿಂದ ಬಂದರು, ಹಡಗು ಸ್ಟಾರ್ಟ್ ಆಗಲಿಲ್ಲ. ಕೊನೆಗೆ ಇವರಿಗೆ CEO ಇದ್ದವರಿಗೆ ತಲೆಬಿಸಿ ಆಯ್ತು. ಅವ್ರು ಹೇಳಿದ್ರು, ಏನು ಯಾರನ್ನ ಹೇಳ್ತಾ ಇದೆಯಲ್ಲ ಮಾರ್ರೆ, ಒಮ್ಮೆ ಅವರದ್ದು ಆಗಲಿ ಸೇವೆ, ಕರ್ಕೊಂಬಾ ಅಂತ. ಕರ್ಕೊಂಡ್ಬಂದ್ರು. ಅವ್ರು ಹೇಳಿದ್ರು, ಉಳಿದವರೆಲ್ಲ ದೂರ ನಿಲ್ಲಿ ಅಂತ ಹೇಳಿದ್ರು. ಅವರೊಂದು ಎಂಥದ್ದು ಒಂದು ಆಯುಧ ತೆಕ್ಕೊಂಡು 3-4 ಸಾರಿ ಬೊಟ್ಟಿದ್ರು, ತುಳುವಿನ ಬೊಟ್ಟಿದ್ರು, ಸ್ಟಾರ್ಟ್ ಆಯ್ತು. ಹಾ, ಕೂಡಲೇ ಅವ್ರು ಹೇಳಿದ್ರು, ಕಾರ್ಪೊರೇಟ್ ಅಲ್ವಾ, ಹಾ ಅವ್ರದ್ದೆಂತ ಬಿಲ್ಲು ಕೊಟ್ಟು ಕಳಿಸಿ ಅಂತ. ಬಿಲ್ಲು ಇವರು ಹೇಳಿದ್ರು, ಇವರೊಂದು ದೊಡ್ಡ ಮೊತ್ತನೇ ಹೇಳಿದರು, 10,000 ಏನೋ ಎಷ್ಟೋ ದೊಡ್ಡ ಮೊತ್ತ ಹೇಳಿದ್ರು. ಅಷ್ಟ ಪುನಃ CEOಗೆ, ಇದೆಂತ ಇದು, ಬಂದು ಬೊಟ್ಟಿದ್ದಕ್ಕೆ 10,000 ರೂಪಾಯಿ, ಎಂತ ಮಾಡುದು? ಹಾಗೆ ಕೇಳಿದರೆ ಅವರಿಗೆ ಅಪಮರ್ಯಾದೆ ಆದಿತ್ತು. Sir, our company always needs a breakup of this charges ಅಂತ ಹೇಳಿದ್ರು. ನನಗೆ ಬ್ರೇಕಪ್ ಮಾಡಿಕೊಡಿ. ಅವ್ರು ಹೇಳಿದ್ರು, ನನ್ನ ಚಾರ್ಜ್ 500 ರೂಪಾಯಿ, ಬಟ್ ಎಷ್ಟು ಬೊಟ್ಟಬೇಕು, ಬೊಟ್ಟಿದ್ದು ಯಾವಾಗ ನಿಲ್ಲಿಸಬೇಕು ಅಂತ ಹೇಳಿದ್ದಕ್ಕೆ 9,500 ರೂಪಾಯಿ, ಹಾಗೆ 10,000 ಬಂದದ್ದು ಅಂತ. ಹಾಗೆ ನಮಗೆ ಇದು ಬಹಳ ಸಣ್ಣ ಸಂಗತಿಯಾಗಿ ಕಾಣ್ತದೆ, ಆದರೆ ಈ ಜ್ಞಾನ ಏನಿದೆ ಅದಕ್ಕೆ ನಾವು ಬೆಲೆ ಕೊಡುವುದನ್ನು ಕಲಿಬೇಕು. ಮಾತ್ರ ಅಲ್ಲ, ನಮ್ಮ ಹತ್ರ ಹೇಳ್ತಾ ಇದ್ರು ನಮ್ಮ ಸ್ನೇಹಿತರು, ವೆಂಕಟರಾಮರ ಕಾಲಮನ್ನೆಲ್ಲ ಒಂದು PDF ಮಾಡಿ ಹಂಚಿಬಿಡಿ, ಇಲ್ಲದಿದ್ರೆ ಅಳೆದು ಹೋಗ್ತದೆ. ಸರಿ, ಇಲ್ಲದಿದ್ರೆ ಅಳೆದು ಹೋಗುವಂಥದ್ದು ಅದೆಲ್ಲ ಕರೆಕ್ಟ್. ಹಾಗೆ ಹೇಳಿ ನಾವು ಅದನ್ನು PDF ಮಾಡಿ ಹಂಚಿದ್ರೆ ಸಾಕಷ್ಟು ಉಪಯೋಗಿಸುವವರಿದ್ದಾರೆ. ಅವರಿಗೆ ಏನು ಸಿಕ್ಕಿತು? ಈ ಊರಿನಲ್ಲಿ ಎಲ್ಲರೂ ಆರೋಗ್ಯವಾಗಿದ್ದಾರೆ, ಮದ್ದು ಕೊಟ್ಟ ವೈದ್ಯ ಮಾತ್ರ ಬಡಕಲಾಗಿದ್ದಾನೆ. ಅದು ಆಗಬಾರದು, ಅದನ್ನು ಕೂಡ ನಾವು ಎಚ್ಚರ. ಹಾಗಾಗಿ ಗೌರವ ಕೊಟ್ಟು ಅಂತ ಹೇಳುವಂಥದ್ರಲ್ಲಿ ಇವನ್ನೆಲ್ಲ ಸೇರಿಸ್ಕೊಳ್ಬೇಕಾಗ್ತದೆ. ನಾವೇನು ಮಾಡಬಹುದು ಈ ಕೆಲಸದಲ್ಲಿ, ನಾವೇನು ಮಾಡಬಹುದು? ನಾವು ಅಂದ್ರೆ ನಮ್ಮಲ್ಲಿ ಬೇರೆ ಬೇರೆ ತಿಳುವಳಿಕೆ ಇರ್ತದೆ, ಬೇರೆ ಬೇರೆ ರಂಗದವರು ಇರ್ತಾರೆ, ITಯಲ್ಲಿ ಅದ್ಭುತ ಕೆಲಸಗಳನ್ನು ಮಾಡುವವರು ಇರ್ತಾರೆ. ನಮಗೀಗ ಹಲಸಿನಲ್ಲಿ ನೋಡಿ, ಹಲಸಿನ ರಂಗಕ್ಕೆ ಬಂದಾಗ ಡಾಟಾ ಬೇಸ್ ಇಲ್ಲ ಅಂತ, ಯಾರು ಹಲಸು ಬೆಳೆಸ್ತಾ ಇದ್ದಾರೆ, ಎಷ್ಟು ಬೆಳೆಸ್ತಾ ಇದ್ದಾರೆ, ಯಾವ ವೆರೈಟಿ ಎಷ್ಟಿದೆ ಅಂತ ಹೇಳುವಂಥದ್ದು ಮಾಹಿತಿ ಇಲ್ಲ. ಅದು ಇಲ್ಲದ ಕಾರಣ ಅದ್ಭುತ ಹಲಸನ್ನು ಬೆಳೆಸಿದವರಿಗೂ ಕೂಡ ಇವತ್ತು ಮಾರುಕಟ್ಟೆ ಇಲ್ಲದೆ ಆಗ್ತದೆ. ಹಾಗೆ ಹೇಳಿ ಹಲಸು ಬೇಕಾದವರು ನಮ್ಮನ್ನೆಲ್ಲ ಸಂಪರ್ಕ ಮಾಡ್ತಾರೆ, ನಮಗೆ ಗೊತ್ತಿಲ್ಲ, ಡಾಟಾ ಬೇಸ್ ಇಲ್ಲ. ಡಾಟಾ ಬೇಸ್ ಹೇಗೆ ಮಾಡ್ಬೋದು? ಒಬ್ಬರು ವಿದೇಶದಿಂದ ಬಂದವರು ತುಂಬಾ ತಲೆ ಕೆಡಿಸಿ ಈಗ ಒಂದು ಡಾಟಾ ಬೇಸ್ ಸಿದ್ಧಪಡಿಸಿದ್ದಾರೆ. IT ಮುಖಾಂತರ ಅದಕ್ಕೊಂದು ಉತ್ತರ ಕೊಡ್ತಾ ಇದ್ದಾರೆ ಅವರು. ನಿಮಗೆ ನೋಡಿ ಏನಾಗಿದೆ ಅಂತ, ಇವತ್ತು ಕೆಲವು IT ರಂಗದಲ್ಲಿ ಇದ್ದಿರ್ತಾರೆ, ಒಳ್ಳೆ ಒಳ್ಳೆ ತೆರೆದ ಹೃದಯ ಇರುವ, ಕೃಷಿ ಸ್ನೇಹ ಇರುವವರು ಬಂದ್ಬಿಟ್ರೆ ಬದಲಾವಣೆ ತರಲಿಕ್ಕೆ ಸಾಧ್ಯ ಇದೆ.
ತೆಂಗು ಅಭಿವೃದ್ಧಿ ಮಂಡಳಿ 65,000 ಜನರಿಗೆ ತೆಂಗು ಕೊಯ್ಲಿಕ್ಕೆ ತರಬೇತಿ ಕೊಟ್ಟಿದೆ. ಎಷ್ಟು ಜನ ತೆಂಗು ಕೊಯ್ತಾ ಇದ್ದಾರೆ ಅಂತ ಕೇಳಿದರೆ ಅವರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಒಂದು 10,000 ಇದ್ರೂ ಇರಲಿಕ್ಕಿಲ್ಲ. ಯಾಕೆ? ಅದು ಬೇರೆ ವಿಷಯ. ಈಗ ಒಬ್ಬರು ನಮ್ಮ ಕರ್ನಾಟಕದ ಒಬ್ಬರು ಆಫೀಸರಲ್ಲಿ ಹೋದವರು ಒಂದು ಸಣ್ಣ ಕೆಲಸ ಮಾಡಿದರು, ಕಾಲ್ ಸೆಂಟರ್ ಅಂತ ಶುರು ಮಾಡಿದರು. ಏನು, ಪುನಃ ಈ ಇಷ್ಟೂ ತರಬೇತಿ ಕೊಟ್ಟವರನ್ನ ಮಾತಾಡಿಸಿ, ನೀವು ತೆಂಗು ಕೊಯ್ಲಿಕ್ಕೆ ಇಷ್ಟ ಉಂಟಾ ನಿಮಗೆ, ತಯಾರಿದ್ದೀರಾ? ಅವ್ರು ಒಂದು ಯಾದಿ ತಯಾರಿಸಿದ್ರು, ಒಂದು ಕಾಲ್ ಸೆಂಟರ್ ಮಾಡಿದ್ದಾರೆ ಇವತ್ತು. ಆ ಕಾಲ್ ಸೆಂಟರ್ ಅಲ್ಲಿ ಫೋನ್ ಮಾಡಿದ್ರೆ ನರೇಂದ್ರ ರೈಗಳಿಗೆ ಅವರ ಸುತ್ತಮುತ್ತಲಿನಲ್ಲಿ ತೆಂಗಿನಕಾಯಿ ಕೊಯ್ಯುವವರ ನಂಬರ್ ಸಿಗ್ತದೆ. ಉಳಿದದ್ದು ಅವರಿಗೆ ಬಿಟ್ಟದ್ದು. ಇಷ್ಟೊಂದು ದೊಡ್ಡ ಖರ್ಚು ಮಾಡಿ, ಇಷ್ಟೊಂದು ಹ್ಯೂಮನ್ ರಿಸೋರ್ಸಸ್ ಬಳಸಿಕೊಂಡು ಕೊಯ್ಲಿಕ್ಕೆ ಆಗುವಂಥದ್ದು ಕೈಗೆ ಬಂದ ತುತ್ತು ಬಾಯಿಗೆ ಬಾರದೇ ಇರುವಾಗ ಅದನ್ನು ಒಂದು ತಕ್ಕ ಮಟ್ಟಿಗಾದರೂ ಬರುವ ಹಾಗೆ ಮಾಡಿಕೊಡುವ ಒಂದು ಕೆಲಸ ಬಹಳ ದೊಡ್ಡದು. ಹಾಗೆ ನಮ್ಮಲ್ಲಿ ಈ ರಂಗದಲ್ಲಿ ಕೂಡ ನಮ್ಮ ಸ್ನೇಹಿತರು, ನಮ್ಮ ಸುತ್ತಮುತ್ತಲಿನವರು ತಪಸ್ಸಿನ ಹಾಗೆ ಮಾಡಿ ಇಟ್ಟಂತ ಜ್ಞಾನವನ್ನ ತಗೊಳ್ಳಿಕ್ಕೆ, ಗೌರವ ಕೊಟ್ಟು ತಗೊಳ್ಳಿಕ್ಕೆ ಬೇಕಾದ ದಾರಿಗಳನ್ನು ಹಾಕುವ ಬಗ್ಗೆ ನಾವೆಲ್ಲರೂ ಚಿಂತನೆ ಮಾಡಬೇಕಾಗಿದೆ. ವಸಂತ ಕಜೆಯವರು ಇದರ ಸದಸ್ಯರೋ ನನಗೆ ಗೊತ್ತಿಲ್ಲ, ಅವರು ಇಲ್ಲಿಲ್ಲಲ್ಲ ವಸಂತ ಕಜೆಯವರು. ವಸಂತ ಕಜೆಯವರ ಒಂದು ಸಣ್ಣ ಗೆಸ್ಚರ್ ನನಗೆ ಬಹಳ ಖುಷಿಯಾಯಿತು. ಅವರು ಬಹುಶಃ ಒಂದು 2 ವರ್ಷ ಹಿಂದೆ ಹೇಳಿದ್ರು, ನೋಡಿ ವೆಂಕಟ್ರಾಮರು ಇಷ್ಟೆಲ್ಲ ಮಾಹಿತಿ ಕೊಡ್ತಾ ಇದ್ದಾರೆ, ನನ್ನ ವೈಯಕ್ತಿಕ ಕುಟುಂಬವೇ ಅವರಿಂದ ತುಂಬಾ ಪ್ರಯೋಜನ ಪಡೆದಿದೆ, ನಾನು ಮಾತ್ರ ಪಡಿಬೇಕು ಅಂತ ಹೇಳುವುದು ಸ್ವಾರ್ಥ, ಹೆಚ್ಚು ಜನರಿಗೆ ಪಡಿಲಿಕ್ಕೆ ಆಗುವಾಗೆ ನಾವು ಒಂದು ಸಣ್ಣ ಪುಸ್ತಕ ಯಾಕೆ ತರಬಾರ್ದು, ನಾನು ಅದನ್ನ ವಹಿಸಿಕೊಳ್ಳಿಕ್ಕೆ ತಯಾರಿದ್ದೇನೆ. ಏನು ವಹಿಸ್ಕೊಳ್ತೀರಿ? ಪುಸ್ತಕ ಹೊರತರುವುದನ್ನು ನಾನು ವಹಿಸ್ಕೊಳ್ತೇನೆ. ನಾನು ಹೇಳಿದೆ, ಇಲ್ಲಿ ಏನು ಸಮಸ್ಯೆ ಇದ್ರೆ ಅಂದ್ರೆ ಸ್ವಲ್ಪ ಹ್ಯೂಮನ್ ಎಫರ್ಟ್. ಹ್ಯೂಮನ್ ಎಫರ್ಟು ನನಗೆ ಒಂದು ತಿಂಗಳು ರಜೆ ಇದೆ, ನಾನು ಅವರ ಜೊತೆ ಕೂತ್ಕೊಂಡು ಅವರದ್ದು ಹೇಳಿದ್ದನ್ನು ತೆಕ್ಕೊಂಡು ನಾನು ಪುಸ್ತಕ ಮಾಡಲಿಕ್ಕೆ ರೆಡಿ ಇದ್ದೇನೆ. ನಾನು ಹೇಳಿದೆ ಅವ್ರ ಹತ್ರ ಮಾತಾಡುವ. ವೆಂಕಟರಾಮರಿಗೆ ಸ್ವಲ್ಪ ಸಮಸ್ಯೆ ಇತ್ತು, ಹಿಯರಿಂಗ್ ಸಮಸ್ಯೆ ಇತ್ತು. ಅದಕ್ಕೆ ಇವರೊಂದು ಉತ್ತರ ಕಂಡ್ಕೊಂಡ್ರು. ನಮ್ಮ ಮನೆಯಲ್ಲಿ ಕೂತು ಮಾತಾಡಿದ್ವಿ. ಅವರಿಗೆ ಪಕ್ಕ ಹೇಳಿದ್ರೆ ಅರ್ಥ ಆಗೋದಿಲ್ಲ, ಇವರು ಕೂಡಲೇ ಟೈಪ್ ಹೊಡೆದು ಇದು ಸರಿಯಾ ಇದು ಸರಿಯಾ ಅಂತೆಲ್ಲ ಕೇಳಿಕೊಂಡು ಮಾಡಿದ್ರು. ಕಾರಣಾಂತರದಿಂದ ಅದು ಬರಲಿಲ್ಲ ಹೊರಗೆ. ಆದ್ರೆ ನೋಡಿ ಎಂತ ಒಂದು ಉದಾತ್ತ ಭಾವನೆ, ತಾನು ಕಿಸೆಯಿಂದ ಒಂದಿಷ್ಟು ಅದಕ್ಕೆ ಸಂಪನ್ಮೂಲ ಹೊಂದಿಸಿಕೊಂಡು ತಾನೇ ಒಂದು ಪುಸ್ತಕ ಹೊರಗೆ ಬಂದು ಊರಿನವರಿಗೆ ಸಿಕ್ಕುವ ಹಾಗೆ. ಇವತ್ತು ಇಂಥದ್ದೆಲ್ಲ ಸಾಕಷ್ಟು ನಮ್ಮಲ್ಲಿ ಇರುವಂಥದ್ದು. ಇವರೇನು ವಂಡರ್ ಡ್ರಗ್ ಅಂತ, ವಂಡರ್ ಇದು ಅಂತ ಹೇಳ್ತಾರೆ, ಅದು ಮಾಹಿತಿಗಳು ಹೊರಗೆ ಬರಲಿ, ಬರುವ ರೀತಿಯಲ್ಲಿ ಬರಲಿ, ಅದನ್ನು ಬಹಳ ಇಫೆಕ್ಟಿವ್ ಆಗಿ ತರಲಿಕ್ಕೆ ಸಾಧ್ಯ ಉಂಟು. ಯೂಸರ್ ಫ್ರೆಂಡ್ಲಿ ಆಗಿ ಬರಬೇಕು. ಎಷ್ಟೋ ಸರ್ತಿ ನಮ್ಮ ಪುಸ್ತಕಗಳಲ್ಲಿ ಈಗ ನಮ್ಮಲ್ಲಿ ಬರುವಾಗ ಮೂಲಿಕೆ ಮೂಲಿಕೆ ಆಧಾರಿತವಾಗಿ ವಿವರ ಬರ್ತಾ ಇತ್ತು. ಹಾಗೆ ಕಾಯಿಲೆಗಳ ಆಧಾರವಾಗಿ ಸಿಕ್ಕಿದ್ರೆ, ನಿಮಗೆ ಮೈಗ್ರೇನಿಗೆ ಈ ಥರದ ಮದ್ದುಗಳೆಲ್ಲ ಇವೆ ಅಂತ ಸಿಕ್ಕಿದ್ರೆ ಅದರಲ್ಲಿ ಬೇಕಾದ್ದನ್ನ ಮಾಡ್ಬೋದು. ಪಥ್ಯಗಳು ಏನು ಕೊಡಬೇಕು, ಅದು ಮಲ್ಟಿ ಇದೆಲ್ಲ ಇವರು ಮಾಡ್ತಾ ಇರುವಂತ ಕೆಲಸ ಎಲ್ಲ ಜನರಿಗೆ ತಲುಪಬೇಕಿದ್ರೆ ಒಂದು ಮಲ್ಟಿ ಡಿಸಿಪ್ಲಿನರಿ ಆಕ್ಷನ್ ಬೇಕು. ಬಹು ಕ್ಷೇತ್ರಗಳ ಮಂದಿ ಸೇರಿದ್ರೆ ಇದು ರಿಲೇ ರೇಸಿನ ಹಾಗೆ, ಅವರೊಬ್ಬರೇ ಮಾಡಿದ್ರೆ ಅದು ಅಲ್ಲೇ ಹೋಗ್ತದೆ, ಅಲ್ಲೇ ಕತ್ತಲಲ್ಲಿ ಹೋಗ್ತದೆ. ಯಾರೋ ಹತ್ತಿರ ಅವರಿಗೆ ಮಾತ್ರ ಪರಿಮಳ ಗೊತ್ತಾಗ್ತದೆ, ಇಲ್ಲದಿದ್ರೆ ಆಗೋ ಹೋಗೋದಿಲ್ಲ. ಇವರು ನೋಡಿ ಅಲ್ಲಿ ಇಷ್ಟೊಂದು ಗಿಡಗಳು ನೀವು ನೋಡ್ತೀರಾ. ಆಮೇಲೆ ನಮ್ಮ ವಸಂತ ಕಜೆ ಅವರು ಕೆಲವರು ಮಾಡಿದ್ದಾರೆ, ಅವರು IT ಅನ್ನು ಅಪ್ಲೈ ಮಾಡ್ತಾರೆ. ಅವರ ಬಿದಿರಿನ ಗಿಡಗಳಿಗೆ ಹತ್ತಿರ ಎಲ್ಲ ಒಂದು QR code ಮಾಡಿ ಹಾಕಿದ್ರೆ ನಾನು ಇಲ್ಲದಿರುವಾಗ ಕೂಡ ಹೋಗ್ಬೋದು. ಇವರಿಗೂ ಆ ತಲೆಯೊಳಗಿದೆ. ನಾನು ಮೊನ್ನೆ ನೋಡಿದೆ, ನೇಂದ್ರ ಬಾಳೆಯದ್ದು ಒಂದು ಜೀನ್ ಪೂಲ್ ಬ್ಯಾಂಕ್ ಮಾಡಿದ್ದಾರೆ, ಅಲ್ಲಿ ಅವರು QR code ಹಾಕಿದ್ದಾರೆ. ನಾನು ಕೇಳಿದ್, ನಿಮ್ಗೆ ಮಳೆಗಾಲದಲ್ಲಿ ಕಷ್ಟ ಆಗೋದಿಲ್ಲ, ಏನು ಮಾಡಿದ್ದೀರಿ? ಅವ್ರು ಹೇಳಿದ್ರು, ಇಲ್ಲ ಸರ್, ಒಂದು ಪ್ಲೇಟ್ ಸಿಗ್ತದೆ, ಅದು ಮಳೆಗೆ ಏನೂ ಆಗೋದಿಲ್ಲ, ಅದಕ್ಕೆ QR code ಹಾಕಿ ಹಾಗೆ ನಾವು ಸೇರಿಸಿ ಬಿಟ್ಟಿದ್ದೇವೆ, ಹಾಗಾಗಿ ಯಾರೂ ಇಲ್ಲದಿದ್ರೂ ಬಂದು ಅಷ್ಟನ್ನ ತಿಳ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಇದು ಅಪ್ಲಿಕೇಶನ್ ಆಫ್ ಟೆಕ್ನಾಲಜಿ. ಮಾತ್ರ ಅಲ್ಲ, ಇವತ್ತು ಯೂಟ್ಯೂಬಿನ ಕಾಲ, ಇವೆಲ್ಲ ಹೊರಗಡೆ ಬರುವಂತ ಒಂದು ದೊಡ್ಡ ಇದರ ಬಗ್ಗೆ ನಾವು ಸ್ವಲ್ಪ ನಮ್ಮ ಜೀವನದಲ್ಲಿ ನಾವು ತಿದ್ದುಪಡಿ ಮಾಡಿಕೊಂಡು ನಾವು ಹೆಚ್ಚು ಹೆಚ್ಚು ಏನಾಗ್ತಾ ಇದ್ದೇವೆ ಅಂತ ಹೇಳಿದ್ರೆ ತುಂಡರಸರಾಗ್ತಾ ಇದ್ದೇವೆ. ಸುತ್ತಲಿನ ವಿಚಾರಗಳಿಗೆ ಸ್ಪಂದಿಸದೆ ತುಂಡರಸರಾಗುವುದನ್ನು ಬಿಟ್ಟು ಸ್ವಲ್ಪ ಸ್ವಲ್ಪ ನಮ್ಮ ಕೈಲಾದಷ್ಟು ಇಂಥ ಒಳ್ಳೆಯ ಕೆಲಸಗಳನ್ನು ಅದು ಎಲ್ಲಿ ಬೇಕೋ ಅವರಿಗೆ ತಲುಪಿಸುವಂಥ ಅಂಥ ಕೆಲಸವನ್ನು ಯಾರ ಹತ್ರ ಆ ಸಾಮರ್ಥ್ಯ ಇದೆ ಅದನ್ನು ಮಾಡುವ ಒಂದು ಅಭ್ಯಾಸವನ್ನು ರೂಢಿಸಿಕೊಳ್ಬೇಕು. ಇವತ್ತು ಮಾಧ್ಯಮ ಅಂದರೆ ಕೇವಲ ಅಚ್ಚು ಮಾಧ್ಯಮ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಇವತ್ತು ಹೊರಗೆ ತರಲಿ, ಯಾವ ರೀತಿಯಲ್ಲಿ ಮುಂದೆ ಇದೆಲ್ಲ ಮುಂದಕ್ಕೆ ಹೋಗಿದೆ ಅಂತ ನಾವು ಸ್ವಲ್ಪ ಕಣ್ಣು ಓಡಿಸಿದ್ರೆ actually IT can do wonders. ಬರೀ IT ಅಂತಲ್ಲ ನಾನು ಹೇಳೋದು, ಶಾಲೆ ಮಕ್ಕಳಿಗೆ ಅವರು ಮಾಡ್ತಾ ಇರ್ತಾರೆ, ಈಗ ಇವರು ಸುಪ್ರೀತ್ ಅವರು ಮಾಡ್ತಾ ಇರ್ತಾರೆ ಕಾರ್ಯಕ್ರಮಗಳನ್ನು. ಮಕ್ಕಳಿಗೆ ಹೇಗೆ ಇದನ್ನು ತಲೆಗೆ ಹಚ್ಚಬಹುದು? ನನ್ನ ಸ್ನೇಹಿತರೊಬ್ಬರು ಚೆನ್ನೈ ಸಾಕು ಅಂತ ಲಕ್ಷಗಟ್ಟಲೆ ಸಂಬಳ ತಗೊಳ್ತಾ ಇದ್ದವರು, ಅಣ್ಣ ತಮ್ಮಂದರಿಬ್ಬರು ಬಂದು ಕೇರಳದಲ್ಲಿ. ಇವತ್ತು ಅವರಿಗೆ ವಾರ್ಡೆಲ್ಲ ಬಂದಿದೆ, ಸಾವಯವ ರೀತಿಯಲ್ಲಿ ತೆಂಗು ಕೃಷಿ ಮಾಡ್ತಾರೆ. ಆ ಪುಣ್ಯಾತ್ಮ ವಾರಕ್ಕೆ 3ರಿಂದ 4 ದಿವಸ ಎಕ್ಸ್ಟೆನ್ಷನಿಗಾಗಿ 4-5 ಜನ ದುಡಿತಾರೆ ಅವ್ರ ಮನೆಯಲ್ಲಿ, ಅಣ್ಣ ತಮ್ಮ ಹೆಂಡತಿ ಅಂದರು ಎಲ್ಲ. ಅವರು ಮಕ್ಕಳಿಗೆ ಮತ್ತು ಕೃಷಿಕರಿಗೆ ತಮ್ಮ ಮಾಹಿತಿಗಳನ್ನ ಹಂಚ್ಲಿಕ್ಕಾಗಿ ಒಂದು 3-4 ದಿವಸ ಮೀಸಲಾಗಿಡ್ತಾರೆ. ಅದರಲ್ಲಿ ವಿಶೇಷ ಒತ್ತು ಕೊಡೋದವರು ಶಾಲಾ ಮಕ್ಕಳಿಗೆ. ನಾನು ಕೇಳಿದೆ, ಯಾಕಣ್ಣ ಇಷ್ಟು ನೀವು ಸ್ಪೇರ್ ಮಾಡ್ತೀರಾ? ಅವ್ರು ಹೇಳಿ, ಸರ್ ಈಗ ಮಕ್ಕಳಿಗೆ ನಾವೊಂದು ಕನಿಷ್ಠ ಮಣ್ಣನ್ನು ಕೈಯಲ್ಲಿ ಮುಟ್ಟುವ ಒಂದು ವಿದ್ಯೆಯನ್ನಾದರೂ ತೋರಿಸದೆ ಹೋದ್ರೆ ಮುಂದೆ ಲೈಫ್ ಸಸ್ಟೈನ್ ಮಾಡಲಿಕ್ಕೆ ಅಷ್ಟು ಸುಲಭ ಇಲ್ಲ. ಅದಕ್ಕಾಗಿ ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಹುಡುಗರು ಮೆಚ್ಕೊಳ್ತಾರೆ. ಅವ್ರ ಅರ್ಧ ದಿವಸ ನಾವು ಇಲ್ಲಿ ಆ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇವೆಲ್ಲ ನಮ್ಮ ಸಾಮಾಜಿಕ ಬದ್ಧತೆಗಳಲ್ಲಿ ಸೇರಿರುವಂಥದ್ದು. ಸಮೃದ್ಧಿ ನನಗೆ ಬಹಳ ಖುಷಿ ಆಗ್ತದೆ. ತುಂಬ ಶಿಸ್ತುಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಈಗ ಏನು ಪಂಗಡ ಇದೆ, ನೀವು ಒಳ್ಳೊಳ್ಳೆ ಶಿಸ್ತುಗಳನ್ನು, ಶಿಸ್ತು ತರಬೇಕಿದ್ರೆ ಮನಸ್ಸಿನಲ್ಲಿ ನಿಷ್ಠುರತೆ ಇರಲೇಬೇಕು. ನಮ್ಮದು 5 ದಿವಸ ಮೊದಲು ಬುಕ್ಕಿಂಗ್ ಕ್ಲೋಸ್ ಅಂದ್ರೆ ಕ್ಲೋಸ್, ಅಲ್ಲಿಗೆ ಮತ್ತೆ ಬಸ್ ಹತ್ತಿ ಅದು ಬಲಿ. ಆಮೇಲೆ ಸಮಯ ಪ್ರಜ್ಞೆ ಅದು ಬಹಳ ಮೆಚ್ಚುತ್ತೇನೆ. ಇಲ್ಲಿ 10 ಗಂಟೆಗೆ ನಾನು 9:30ಗೆ ಬಂದಾಗ ನನಗಿಂತ ಮೊದಲು ಸಾಕಷ್ಟು ಮಂದಿ ಬಂದಿದ್ರು. ಈ ಸಮಯ ಪ್ರಜ್ಞೆ ನಮ್ಮಲ್ಲಿ ಬಹಳ ಅಪರೂಪ. ಶಿಸ್ತಿನ ಮೊದಲ ಪಾಠ ಅದು. ತುಂಬ ವಿಚಾರಗಳು ಇವತ್ತು ಸಮೃದ್ಧಿ ಬಹಳ ಚಂದದಲ್ಲಿ ತಗೊಂಡು ಹೋಗ್ತದೆ. ಕಲಿಬೇಕಾದ್ದು ಸ್ವಲ್ಪ ಎಡವ್ತಾ ಇರುವುದು ಇಲ್ಲ ಅಂತಲ್ಲ, ಅದನ್ನು ನಾನು ಇಲ್ಲಿ ವೇದಿಕೆಯಲ್ಲಿ ಪ್ರಸ್ತಾಪಿಸಲು ಸ್ವಲ್ಪ ಸಂಯಮ ಇತ್ಯಾದಿ ಎಲ್ಲ ಸ್ವಲ್ಪ ಜಾಸ್ತಿ ಬೇಕು ಅಂತ ನನಗೆ ನಿಮ್ಮ ಗುಂಪನ್ನೆಲ್ಲ ನೋಡುವಾಗ, ನಿಮ್ಮ ಅಲ್ಲ ನನಗೆ ಅನ್ನಿಸ್ತದೆ. ಇರಲಿ ಬಿಡಿ, ಅದು ಬಿಟ್ಟು ಬಿಡೋಣ, ಚಂದ್ರನ ಕಲೆಗಳು. ಹಾಗಾಗಿ ನಾವು ಇಂಥ ಸಂದರ್ಭಗಳಲ್ಲಿ ಇದನ್ನು ಸದವಕಾಶ ಮಾಡ್ಕೋಬೇಕು. ತುಂಬ ಸಂಪಾದನೆ ಮಾಡಿದ್ದಾರೆ ಇವರು, ಜ್ಞಾನ ಸಂಪಾದನೆ. ಇದು ನೋಡಿ, ಇಲ್ಲಿ ತುಂಬ ಮಂದಿ ಕೇಳಿದ್ರು ಇದೇನು ಕಟ್ಟಡ ಅಂತ. ಅದನ್ನು ನಾನು ಹೇಳ್ತೇನೆ, ಅವರು ಹೇಳಲಿಕ್ಕಿಲ್ಲ, ನನಗೂ ಗೊತ್ತಿರಲಿಲ್ಲ. ನಾನೊಂದು ಬೇರೆ ದಿವಸ ಇಲ್ಲಿ ಬಂದಾಗ ಗೊತ್ತಾಯ್ತು, ಇಲ್ಲಿ ಚಿಕಿತ್ಸೆಗಳನ್ನು ನಡೆಸ್ತಾರೆ ಅವರು. ಸ್ವಲ್ಪ ಅದು ಹೆಚ್ಚು ಇದು ಒಂದು ಸ್ವಲ್ಪ ಪ್ರೀಮಿಯಂ ರೀತಿಯಲ್ಲಿ ಇಟ್ಕೊಂಡಿದ್ದಾರೆ. ಎಲ್ಲ ರೀತಿಯ ಆಯುರ್ವೇದ ಚಿಕಿತ್ಸೆ ನಡೆಸುವುದು ಮಾತ್ರ ಅಲ್ಲ, ಅದನ್ನು ಆದಷ್ಟು ಶಾಸ್ತ್ರೀಯವಾಗಿ ಮಾಡಬೇಕು ಅಂತ ಪುಸ್ತಕಗಳನ್ನು ಓದಿ ಒಂದು ಚಿಕಿತ್ಸೆ ಮಾಡುವ ಕೊಠಡಿ ಹೇಗಿರಬೇಕು ಅಂತ ಹೇಳುವಂಥದ್ದು ನನಗೆ ಗೊತ್ತಿರಲಿಲ್ಲ. ಅಲ್ಲಿ ನೆಲದಲ್ಲಿ ಏನು ಮರ ಹಾಸಿರಬೇಕು ಅಂತದಕ್ಕೆಲ್ಲ ಮಾಡಿ ತುಂಬ ಖರ್ಚು ಮಾಡಿದ್ದಾರೆ. ತಲೆ ಖರ್ಚು ಈಗಲೂ ಮಾಡ್ತಾ ಇದ್ದಾರೆ.
ಆಮೇಲೆ ಇಲ್ಲಿ ಊಟ ಕೊಡುವಂಥದ್ದು ಇಲ್ಲಿಯೇ ತರಕಾರಿಯ, ಸಾವಯವ ಅವರೇ ಬೆಳೆಸಿದಂಥ ತರಕಾರಿ. ಆಮೇಲೆ ಹಾಲು ಕೊಡೋದು ಹಾಗೆ ಇವರೇ ಸಾಕಿದ ದನಗಳದ್ದು ಕೊಡ್ತಾ ಇದ್ದಾರೆ. ಇಲ್ಲಿ ನನ್ನ ಹಾಗಿರುವ ಬೆನ್ನು ನೋವಿನವರೆಲ್ಲ ತುಂಬ ಮಂದಿ ಬರ್ತಾರೆ. ಬಹಳ ಒಳ್ಳೆ ಚಿಕಿತ್ಸೆ ಕೊಟ್ಟು ಹೋಗ್ತಾರೆ. ಅವರು ಮಾಡ್ತಾ ಇರುವ ಕೆಲಸಕ್ಕೆ ತಕ್ಕ ಇಲ್ಲಿ ಹೆಚ್ಚು ಜನರಿಗೆ ಗೊತ್ತಾಗದ ಕಾರಣ ಅದು ಬರ್ತಾ ಇಲ್ಲ ಅಂತ ನನಗನ್ಸಿದೆ. ಹಾಗಾಗಿ ಇದು ಒಂದು ರೀತಿಯ ಬಹಳ ನಮ್ಮ ಭಾಗದ ಒಂದು ಬಹಳ ವ್ಯವಸ್ಥೆ ಚೆನ್ನಾಗಿ ಇಟ್ಟುಕೊಂಡ, ಆಮೇಲೆ ಅಪ್ಪಟ ಆಯುರ್ವೇದವನ್ನ ಕೊಡಬೇಕು ಅಂತ ಹೇಳುವ ರೀತಿಯ ಚಿಕಿತ್ಸೆಗಳನ್ನ ಇಟ್ಟುಕೊಂಡು ಒಂದು ಚಿಕಿತ್ಸಾಲಯ. ಇದರ ಉಪಯೋಗವನ್ನು ಪಡ್ಕೊಳ್ಬಹುದು. ಎಷ್ಟೋ ಜನರಿಗೆ ಈ ಮಾಹಿತಿ ಗೊತ್ತಿಲ್ಲದವರು, ನನ್ನ ಬಂದಿದ್ದಾಗ ನನ್ನ ಸಹ ಇವರ ಯಾತ್ರಿಕರಾಗಿ ಬಂದವರು, ಅವರಿಗೆ ಕುರ್ಚಿಯಲ್ಲಿ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇತ್ತಂತೆ. ಅವರೆಲ್ಲೋ ವಿದೇಶ ಕಂಪನಿಯಲ್ಲಿ ಇದ್ದವರು, ಮಂಗಳೂರಿನವರು. ಅವ್ರು ಹೇಳ್ತಾರೆ, ನನಗೆ ಒಂದು 2 ಗಂಟೆ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇತ್ತು. ನಾನು ನೋಡದವರು ಇಲ್ಲ, ಎಲ್ಲ ನೋಡಿದ್ದೇನೆ, MIR ಅದು ಇದೆಲ್ಲ ಸರ್ಜರಿ ಬೇಕು ಅಂತ ಹೇಳಿದ್ರೆ ಅಲ್ಲಿ ಹೋಗಲಿಲ್ಲ ಅಂತ ಹೇಳಿದ್ರೆ, ಇಲ್ಲಿ ಇವರ ಚಿಕಿತ್ಸೆಗಳಲ್ಲಿ ಹಲವು ರೀತಿ ಇದೆ, ಅದರಲ್ಲಿ ಒಂದು ಮಸಾಜ್ ಇದೆ. ಅವ್ರು ಹೇಳಿದ್ರು, "That man, you know, he has wonders in his two fingers." ನಿಮ್ಗೆ ಗೊತ್ತಿಲ್ಲ ಸರ್, ಇದೆಲ್ಲ ನಾನಿಲ್ಲಿ ಕಿವಿಯಲ್ಲಿ ಕೇಳಿದ್ದು. ಬಹಳ ಒಂದಿಷ್ಟು ಜನಕ್ಕೆ ಇದು ಪ್ರಯೋಜನ ಕೊಡುವಂಥದ್ದು. ಇದು ಇಲ್ಲಿ ಸ್ವಲ್ಪ ಪ್ರೀಮಿಯಂ ಲೆವೆಲಲ್ಲಿದೆ. ಅಲ್ಲಿ ಉಪ್ಪಿನಂಗಡಿಯಲ್ಲಿ ಅಲ್ಲಿಯೂ ಅದೇ ನಮ್ಮನೆ ಟ್ರೀಟ್ಮೆಂಟ್ ಕೊಡ್ತಾರೆ. ಅದು ಸ್ವಲ್ಪ ಸಾಮಾನ್ಯ ಅವರ ಎಟಕಿಗಿರ್ತದೆ. ತುಂಬ ಆ ವಿಷಯದಲ್ಲಿ ಅಧ್ಯಯನ ಮಾಡಿದ್ದಾರೆ. ಗುಜರಾತ್ನಲ್ಲಿ ಅವರು ಪೋಸ್ಟ್ ಗ್ರಾಜುಯೇಷನ್ ಮಾಡಿ ಬಂದು ಈ ವಿಷಯದಲ್ಲಿ ತುಂಬ ಅಧ್ಯಯನ ಅನುಭವ ಇದೆ. ಆಮೇಲೆ ಅವರ ಶ್ರೀಮತಿಯವರು ದಂತ ಚಿಕಿತ್ಸೆಯನ್ನು ಕೂಡ ಇಲ್ಲಿ ನಡೆಸ್ತಾರೆ. ಇದನ್ನ ನಾನು ಹೇಳಲೇಬೇಕು, ಯಾಕಂದ್ರೆ ಅವರು ಹೇಳದ ವರ್ಗದವರು, ಆಯ್ತಲ್ಲ. ಹಾಗಾಗಿ ನಮ್ಮಲ್ಲಿ ಇದು ಒಂದು ಮಾತು ಹೇಳ್ತೇನೆ, ಯಾರು ಅವರ ಬಗ್ಗೆ ಹೇಳಿಕೊಳ್ಳುವುದು, ನಾವು ಯಾರು ಹೇಳಿಕೊಳ್ಳುವುದಿಲ್ಲ ನಮ್ಮ ಬಗ್ಗೆ. ನರೇಂದ್ರರಿಗೆ ಗೊತ್ತು, ನನಗೆ ಗೊತ್ತು. ಹೇಳಿಕೊಳ್ಳದವರ ಸುದ್ದಿ ಬೇಗ ಬೇಗ ಖಾಲಿಯಾಗಿ ಹೋಗ್ತದೆ. ಮರಿಗೌಡರು ಅಂತ ಒಬ್ಬರಿದ್ದಾರೆ, ಇದ್ರು ಕರ್ನಾಟಕದಲ್ಲಿ. ಕರ್ನಾಟಕದ ಇವತ್ತಿನ ಹಾರ್ಟಿಕಲ್ಚರ್, ತೋಟಗಾರಿಕೆ ಇಷ್ಟು ಮುಂದಕ್ಕೆ ಬಂದಿದ್ರೆ ನೀವು ಬೆಳಿಗ್ಗೆ ಪ್ರಾತಃ ಸ್ಮರಣೀಯರು ಮರಿಗೌಡರಿಗೆ ನಮಸ್ಕಾರ ಮಾಡಬೇಕು. ನಮ್ಮ ಉಡುಪಿಯಲ್ಲಿ ಹಿಡಿದು ಬಿಟ್ಟು ಎಲ್ಲಾ ಕಡೆ ತೋಟಗಾರಿಕಾ ಫಾರ್ಮ್ಗಳನ್ನ ಮಾಡಲಿಕ್ಕೆ ಕಷ್ಟಪಟ್ಟು ಹಣ ಕೊಟ್ಟು ಅಲ್ಲಿಂದ ಪೇಪರ್ಗಳನ್ನೆಲ್ಲ ಮಾಡಿ ತೋಟಗಾರಿಕಾ ಫಾರ್ಮ್ಗಳನ್ನು ಮಾಡಿದ್ದು, ಅವರು ಮಾಡಿದ ಸಾಧನೆ ಒಂದು ಪುಸ್ತಕ ಬರೆಯುವಷ್ಟಿದೆ. ನಮಗೆ ಅಡಿಕೆ ಪತ್ರಿಕೆಯವರು 10 ಪುಟದ ಒಂದು ಲೇಖನ ಮಾಡಲಿಕ್ಕೆ ಕಷ್ಟ ಆಯ್ತು. ಯಾಕಂದ್ರೆ ಯಾರ ಹತ್ರ ಮಾತಾಡಿದ್ರು ಗೊತ್ತಿಲ್ಲ. ಮರಿಗೌಡರು ಪತ್ರಿಕೆಯವರೆಲ್ಲ ಬೇಡ ಅಂತ ದೂರ ಇಟ್ಟಿದ್ರು. ಈಗಿನ ಸರ್ಕಾರಗಳು ಅವರು ಮಾಡಿದ ತೋಟಗಾರಿಕಾ ಫಾರ್ಮ್ ಅನ್ನ ಹೆಚ್ಚು ಕ್ರಯಕ್ಕೆ ಮಾರಿ ಹಣವನ್ನ ಏನು ಮಾಡ್ತವೆ ನನಗೆ ಗೊತ್ತಿಲ್ಲ. ಮರಿಗೌಡರಂತ ಒಂದು ತೋಟಗಾರಿಕಾ ನಿರ್ದೇಶಕರಿದ್ರೆ, ನಮ್ಮ ಕೋಲಾಕಾರಂತರಂತವರು ನಿರ್ದೇಶಕರಾಗಿ ಬಂದಿದ್ರೆ, ಕೋಲಾಕಾರಂತರಂತವ್ರಿಗೆ ಇರುವಂತ ಆಸಕ್ತಿ ಒಂದು 20% ಇದ್ರು ನಮ್ಮ ಊರು ತೋಟಗಾರಿಕೆಯಲ್ಲಿ ಮಹಾರಾಷ್ಟ್ರ, ತಮಿಳುನಾಡುಗಳನ್ನ ಬಿಟ್ಟು ಮುಂದಕ್ಕೆ ಹೋಗ್ತಿತ್ತು. ಅಂಥ ಸಾಮರ್ಥ್ಯ ಇರುವಂತ ರೈತರು ನಮ್ಮಲ್ಲಿ ಇದ್ದಾರೆ. ಆದರೆ ಅದಕ್ಕೆ ಬೇಕಾದಂಥ ವಾತಾವರಣ ಬಂದಿಲ್ಲ. ಹಾಗಾಗಿ ನಾವು ಪುನಃ ನಮ್ಮೊಮ್ಮೆ ಸುತ್ತ ತಿರುಗಿ ಹೋಗಬೇಕು. ನಾವು ಎಲ್ಲೆಲ್ಲೋ ದೂರ ದೂರ ಹುಡುಕಿಕೊಂಡು ಹೋಗಬೇಕಾಗಿಲ್ಲ. ನಮ್ಮ ಸುತ್ತಲೂ ಜ್ಞಾನವಂತರಿದ್ದಾರೆ. ಅವರ ಜ್ಞಾನವನ್ನು ಸ್ವಲ್ಪ ನಾವು ತಗೊಳ್ಳೋಣ, ಮತ್ತೆ ಹಂಚೋಣ. ಈ ಅವಕಾಶ ಕೊಟ್ಟದ್ದಕ್ಕೆ ನಿಮಗೆ ಒಮ್ಮೆ ಕೃತಜ್ಞತೆ ಸಲ್ಲಿಸಿ ನಾನು ನಮಸ್ಕಾರ ಹೇಳ್ತೇನೆ. ನನಗೊಂದು ಅನುಮತಿ ಕೊಡಬೇಕು. ನನ್ನ ಒಂದು ಸಣ್ಣ ಪೂರ್ವ ನಿಗದಿತ ಕಾರ್ಯಕ್ರಮ ಇದ್ದ ಕಾರಣ ನಾನು ನಿಮ್ಮೆಲ್ಲರಿಗೆ ಶುಭ ಹೇಳಿ ಮುಂದಕ್ಕೆ ಹೋಗ್ತೇನೆ. Thank you.